ಸರ್, ಈಗಾಗಲೇ ಗೃಹ ಸಚಿವರು ಸಸ್ಪೆಂಡ್ ಮಾಡ್ತೀವಿ ಅನ್ನೋ ವಿಚಾರವನ್ನು ಅಸೆಂಬ್ಲಿಲಿ ಹೇಳಿದ್ದಾರೆ. ಆದರೂ ಹೊರತಾಗಿ ಮಾಜಿ ಸಿಎಂ Kumaraswamy ಮತ್ತು ಆರ್ ಅಶೋಕ್ ಅವರು ನೇರವಾಗಿ ಸ್ಥಳೀಯ ಶಾಸಕರು ಮತ್ತೆ ನಿಮ್ಮ ಮೇಲೆ ಆರೋಪ ಮಾಡಿದ್ರು. ಅಂದ್ರೆ Ramanagar ದ
ರಾತ್ರಿ 12 ಗಂಟೆವರೆಗೂ
ಅವ್ರಿಗೆ ನೋಡ್ರಿ, ಶಾಂತಿ ಕದಡ ಕೆಲಸ Kumaraswamy ಅವ್ರು ಮಾಡ್ತಾ ಇದ್ದಾರೆ.
ಶಾಂತಿಯನ್ನು ಕದಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ.
ಅಲ್ಲ ಸರ್, ಅಂದ್ರೆ ರಾತ್ರಿ 12 ಗಂಟೆವರೆಗೂ ಬಂದು ಪ್ರತಿಭಟನೆ ಮಾಡಿದ್ರು. ಅವ್ರು ಹೇಳಿದ್ದೇನಂದ್ರೆ ಏಕವಚನದಲ್ಲಿ ಮಾತಾಡ್ತಾರೆ, ಅವರು
ಲೋಗೋ ಮೇಲೆ
ನೋಡಪ್ಪ, ನನ್ನ ಫೋನು ಟ್ಯಾಪ್ ಮಾಡಕ್ಕೆ ಹೇಳ ಅವ್ರಿಗೆ.
MP ಅವರು ಫೋನ್ ಮಾಡ್ತಾರೆ.
ಏಕವಚನದಲ್ಲಿ ನನಗೂ ಮಾತಾಡಕ್ ಬರುತ್ತೆ, ಅದನ್ನ ಅವ್ರಿಗೆ ಹೇಳಿ.
ಸರ್, ಎಲ್ಲ ವಿಚಾರ ಗೊತ್ತು ಅಂತಾನೂ ಕೂಡ ಅವ್ರು ಹೇಳಿದ್ರು ನೇರವಾಗಿ Kumaraswamy.
ನಾನು ಹೇಳ್ತೀನಿ ಕಣೆ ಅವನಿಗೆ, ಅವನಿಗೇನು ಹೇಳ್ಬೇಕು ಅದನ್ನ ಹೇಳ್ತೀನಿ, ಗೊತ್ತಾಯ್ತಲ್ಲ?
15-20 ವರ್ಷದಿಂದನೂ ಕೂಡ
ನನಗೂ ಏಕವಚನ ಬರುತ್ತೆ, ತಲೆ ಕೆಡ್ಸ್ಕೋಬೇಡ, ಟೈಮ್ ಬಂದಾಗ ಹೇಳ್ತೀನಿ ನೋಡಿ.
ಸರ್, ಈಗಾಗಲೇ ಗೃಹ ಸಚಿವರು ಸಸ್ಪೆಂಡ್ ಮಾಡ್ತೀವಿ ಅನ್ನೋ ವಿಚಾರವನ್ನು ಅಸೆಂಬ್ಲಿಲಿ ಹೇಳಿದ್ದಾರೆ. ಆದರೂ ಹೊರತಾಗಿ ಮಾಜಿ ಸಿಎಂ Kumaraswamy ಮತ್ತು ಆರ್ ಅಶೋಕ್ ಅವರು ನೇರವಾಗಿ ಸ್ಥಳೀಯ ಶಾಸಕರು ಮತ್ತೆ ನಿಮ್ಮ ಮೇಲೆ ಆರೋಪ ಮಾಡಿದ್ರು. ಅಂದ್ರೆ Ramanagar ದ
ರಾತ್ರಿ 12 ಗಂಟೆವರೆಗೂ
ಅವ್ರಿಗೆ ನೋಡ್ರಿ, ಶಾಂತಿ ಕದಡ ಕೆಲಸ Kumaraswamy ಅವ್ರು ಮಾಡ್ತಾ ಇದ್ದಾರೆ.
ಶಾಂತಿಯನ್ನು ಕದಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ.
ಅಲ್ಲ ಸರ್, ಅಂದ್ರೆ ರಾತ್ರಿ 12 ಗಂಟೆವರೆಗೂ ಬಂದು ಪ್ರತಿಭಟನೆ ಮಾಡಿದ್ರು. ಅವ್ರು ಹೇಳಿದ್ದೇನಂದ್ರೆ ಏಕವಚನದಲ್ಲಿ ಮಾತಾಡ್ತಾರೆ, ಅವರು
ಲೋಗೋ ಮೇಲೆ
ನೋಡಪ್ಪ, ನನ್ನ ಫೋನು ಟ್ಯಾಪ್ ಮಾಡಕ್ಕೆ ಹೇಳ ಅವ್ರಿಗೆ.
MP ಅವರು ಫೋನ್ ಮಾಡ್ತಾರೆ.
ಏಕವಚನದಲ್ಲಿ ನನಗೂ ಮಾತಾಡಕ್ ಬರುತ್ತೆ, ಅದನ್ನ ಅವ್ರಿಗೆ ಹೇಳಿ.
ಸರ್, ಎಲ್ಲ ವಿಚಾರ ಗೊತ್ತು ಅಂತಾನೂ ಕೂಡ ಅವ್ರು ಹೇಳಿದ್ರು ನೇರವಾಗಿ Kumaraswamy.
ನಾನು ಹೇಳ್ತೀನಿ ಕಣೆ ಅವನಿಗೆ, ಅವನಿಗೇನು ಹೇಳ್ಬೇಕು ಅದನ್ನ ಹೇಳ್ತೀನಿ, ಗೊತ್ತಾಯ್ತಲ್ಲ?
15-20 ವರ್ಷದಿಂದನೂ ಕೂಡ.
ನನಗೂ ಏಕವಚನ ಬರುತ್ತೆ, ತಲೆ ಕೆಡ್ಸ್ಕೋಬೇಡ, ಟೈಮ್ ಬಂದಾಗ ಹೇಳ್ತೀನಿ ನೋಡಿ.